ಬಸ್ ದರವನ್ನು ಈ ಕೂಡಲೇ ವಾಪಸ್ ಮಾಡಲೇಬೇಕು, ಮಾಡಲೇಬೇಕು. ಜನರ ಲೂಟಿ ಮಾಡುತ್ತಿರುವ ಸರ್ಕಾರಕ್ಕೆ ಧಿಕ್ಕಾರ. ಬೇಕು, ಬೇಕು. ಬಸ್ ದರ ಕೈ ಬಿಡಿ, ಕೈ ಬಿಡಿ. ಬಸ್ ದರ ಹೆಚ್ಚು ಸರ್ಕಾರಕ್ಕೆ ಧಿಕ್ಕಾರ. ಬೇಕು, ಬೇಕು. ವಿದ್ಯಾರ್ಥಿ ಒಂದಾಗಿ.
ಇವತ್ತು ರಾಜ್ಯ ಸರ್ಕಾರ ಇವತ್ತಿನ ಪತ್ರಿಕೆಗಳಲ್ಲಿ ವರದಿಯಾಗಿದೆ, ಗೊತ್ತಿದೆ ನಿಮಗೆ. ಸಚಿವ ಸಂಪುಟ ಬಸ್ ದರವನ್ನ ಏರಿಕೆ ಮಾಡಲಿಕ್ಕೆ ಒಪ್ಪಿಗೆ ಕೊಟ್ಟಿದೆ ಅಂತೇಳಿ ರಾಜ್ಯ ಸರ್ಕಾರ ಹೇಳಿದೆ. ಯಾವ ನೀತಿ ಇದು? ಒಂದು ಕಡೆ ಇವತ್ತು ಜನ ತತ್ತರಿಸ್ತಾ ಇದ್ದಾರೆ ಬೆಲೆ ಏರಿಕೆಯಿಂದಾಗಿ. ಅಂತ ಸಂದರ್ಭದಲ್ಲಿ ಜನಗಳ ಕೈ ಹಿಡಿಯೋ ಬದಲಿಗೆ, ಎಲ್ಲಾ ರೀತಿಯ ಏರಿಕೆಗಳನ್ನ ತಡೆಗಟ್ಟೋ ಬದಲಿಗೆ, ಸೌಕರ್ಯಗಳನ್ನ ಕೊಡೋ ಬದಲಿಗೆ ಜೇಬಿಗೆ ಕತ್ರಿ ಹಾಕುವಂತ ಕೆಲಸನ ರಾಜ್ಯ ಸರ್ಕಾರ ಮಾಡಿದೆ. ಇದನ್ನ ಯಾವುದೇ ಕಾರಣಕ್ಕೂ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಯಾವ ರೀತಿ ಗಗನಕ್ಕೆ ಏರ್ತಾ ಇದ್ದಾವೆ ಬೆಲೆಗಳು, ಆದ್ರೆ ಅದ್ರ ಬಗ್ಗೆ ಸರ್ಕಾರ ಚಿಂತೆ ಮಾಡ್ತಾ ಇಲ್ಲ. ಎಂತ ಇದರಲ್ಲಿ ಇವತ್ತು ಜನ ಬದುಕ್ತಾ ಇದ್ದಾರೆ ಅಂತೇಳಿ ಇವತ್ತು ಎಸ್ಯುಸಿಐ ಕಮ್ಯುನಿಸ್ಟ್ ಪಕ್ಷ ಇವತ್ತು ರಾಜ್ಯದಾದ್ಯಂತ ಈ ಚಳವಳಿಯನ್ನ ಹಮ್ಮಿಕೊಂಡಿದೆ. ರಾಜ್ಯದ ಜನತೆ ಕೂಡ ಇವತ್ತು ಸರ್ಕಾರದ ಈ ನೀತಿಯನ್ನ ಖಂಡಿಸಬೇಕು, ಇವತ್ತು ಹೋರಾಟಕ್ಕೆ ಬೀದಿಗಿಳಿಬೇಕು ಅಂತ ಹೇಳಿ ಎಸ್ಯುಸಿಐ ಕಮ್ಯುನಿಸ್ಟ್ ಪಕ್ಷ ಇವತ್ತು ಕರೆ ಕೊಡ್ತಾ ಇದೆ. ಇವತ್ತು ಈ ಸಂದರ್ಭದಲ್ಲಿ ಧಾರವಾಡದಲ್ಲಿ ಕೂಡ ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತು ಜನಗಳಲ್ಲಿ ಇವತ್ತು ಯಾವ ರೀತಿ ಬೆಲೆ ಏರಿಕೆ ಆಗ್ತಾ ಇದ್ರೆ, 500 ರೂಪಾಯಿ ದುಡಿದ್ರೆ ಇವತ್ತು ಯಾವುದೇ ರೀತಿಯಲ್ಲಿ ಜೇಬ್ನಲ್ಲಿ ಉಳಿಯೋದಿಲ್ಲ. ಎಣ್ಣೆ ರೇಟ್ ಏನಾಗಿದೆ, ತೊಗರಿ ಬೆಳೆ ರೇಟ್ ಏನಾಗಿದೆ? ಒಬ್ಬ ಕಟ್ಟಡ ಕಾರ್ಮಿಕ 500 ರೂಪಾಯಿ ದುಡಿದ್ರೆ ಇವತ್ತು ಬರೇ ಅವನು ಬಸ್ ಚಾರ್ಜ್ಗೆ ಇಡುವಂತ.